ಬಿಟ್ಟು ಫೋರಮ್ ಮಾಲ್ ಕಡೆಗೆ ಹೋಗ್ತಿದ್ದೀವಿ. ಇಲ್ಲೇ ಹಿಂದೆನೇ madhu ಮನೆ ಇರೋದು, ಬಟ್ madhuನೇ ಇಲ್ಲ ಇವಾಗ. ಹಾಫ್ ಆ್ಯಂಡ್ ಹಾಫು ನನಗೆ ಅಂದರೆ ಅರ್ಧಕ್ಕರ್ಧ. 50,000 ಇದ್ರೆ 25,000, 1 ಲಕ್ಷ ಇದ್ರೆ 50,000.
50,000, 50,000 ಕ್ಯಾಶ್, 50,000 ಬಾಕಿ ಫೋನ್ಪೇ.
ಹಾಂ, ಓಕೆ. ಆನೆ ನೋಡಿ, ನಮ್ಮ madhu ನೋಡಬೇಕು ಆನೆನ. ಸೋ ಬ್ಯೂಟಿಫುಲ್, ಸೋ ಎಲಿಗೆಂಟ್, ಅವಳಿಗಿಷ್ಟ. AC, cooler, fan ಇದೆಲ್ಲದಕ್ಕೂ 50% ಆಫರ್ ಇದೆ. ಬೇಗ ಬೇಗ ಬಂದು ತಗೊಂಡೋಗಿ, ಈ ಆಫರ್ನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. Welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಕ್ಲಾಸ್ ಇರಲಿಲ್ಲ, ಹಂಗಾಗಿ ಸ್ವಲ್ಪ ಕಾರ್ ಸರ್ವಿಸ್ ಮಾಡಿಸ್ಬೇಕಿತ್ತು. ಮೈಸೂರಿಗೆ ಹೋಗ್ತಾ ಇದ್ದೀವಿ. madhu ಮಾತ್ರ ಇಲ್ಲ, ಮೈಸೂರಿಗೆ ಹೋದ್ರೂ madhu ಸಿಗೋದಿಲ್ಲ ಇವತ್ತು, ಯಾಕಂದರೆ ಅವರು ರೆಸಾರ್ಟ್ಗೆ ಹೋಗ್ತಿದ್ದಾರೆ. ತುಂಬ ದಿನದಿಂದ ಮಾಡಿಸ್ಬೇಕು ಅಂತ ಅನ್ಕೋತಿದ್ವಿ, ಇವಾಗ ಲಾಸ್ಟ್ ಡೇಟ್ ಇರೋದ್ರಿಂದ ಇವತ್ತೇ ಹೋಗ್ಬೇಕಿತ್ತು. ಹಂಗಾಗಿ ಅವಳು ಇಲ್ಲ, ಅವಳು ನೆಕ್ಸ್ಟ್ ವೀಕ್ ಬಾ ಅಂತಿದ್ಲು. ಆದ್ರೂ ಇವತ್ತು ಒಂದಿನ ಬಿಟ್ಟರೆ ನೆಕ್ಸ್ಟು ಆಗೋದಿಲ್ಲ. ಹಂಗಾಗಿ ನಮಗೂ ಇವತ್ತು ಕ್ಲಾಸು ರಜಾ ಇತ್ತು, ಅದಕ್ಕೆ ಮಾಡಿಸ್ಕೊಬಿಡೋಣ ಅಂತ ಹೋಗ್ತಿದ್ದೀವಿ MG ಶೋರೂಮ್ಗೆ ಮೈಸೂರಿಗೆ. ಹಾಯ್ ಅಪ್ಪು, ಅಪ್ಪು ಅವ್ರಿಗೂ ಇವತ್ತು ರಜಾ ಇತ್ತು. ಸೊ ಅಪ್ಪು ಅವ್ರು ಬರ್ತಿದ್ದಾರೆ, ನಮ್ಮವ್ರು ಬರ್ತಿದ್ದಾರೆ, ನಮ್ಮ ನಿತಿನ್ ಬ್ರೋ ಅವರು ಡ್ರೈವಿಂಗ್ ಮಾಡ್ತಿದ್ದಾರೆ. ಸೊ ಇವಾಗ ಹೋಗ್ತಿದ್ದೀವಿ, ಆನ್ the way already ಹೊರಟಿದ್ದೀವಿ. ಹೋಗಿ ಅಲ್ಲಿ ಕಾರ್ನ ಬಿಟ್ಟು ಹೊರಗಡೆ ಏನಾದರೂ ಶಾಪಿಂಗ್ ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ನೋಡೋಣ ಇವತ್ತಿನ ದಿನ ಹೆಂಗಿರುತ್ತೆ ಏನು ಅಂತ. ಬಂದ್ವಿ, ನಮ್ಮ ಕಾರ್ನ ಇವಾಗ ಸರ್ವಿಸ್ ಬಿಟ್ಟು ಹೋಗ್ತಿದ್ದೀವಿ. ಏನೇನೋ ಬರ್ಕೊಂಡಿದ್ದಾರೆ, ಅದೆಷ್ಟು ಬಿಲ್ ಮಾಡ್ತಾರೋ ಗೊತ್ತಿಲ್ಲ. ಕೆಲವೊಂದೆಲ್ಲ ಸ್ವಲ್ಪ ಎಲ್ಲ ಡ್ಯಾಮೇಜ್ ಆಗಿ ಏನೇನೋ ಆಗಿದೆ, ಇದಕ್ಕೆಲ್ಲ ಎಷ್ಟು ಕಾಸ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇವಾಗ ಫೋರಮ್ ಮಾಲ್ಗೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಇವರೇನೋ ಮಂಡೇ ಕೊಡ್ತೀನಿ, ನಾಳೆ ರಜಾ ಅಂತಿದ್ದಾರೆ, ಅದಕ್ಕೆ ಆಗಲ್ಲ, ಇವತ್ತು 6 ಅಷ್ಟಲ್ಲಿ ಕೊಡಿ ಅಂತ ಹೇಳಿದ್ದೀನಿ. ನೋಡೋಣ ಏನು ಮಾಡ್ತಾರೆ. ಸೊ ಇವಾಗ ಕಾರ್ನ ಬಿಟ್ಟು ಫೋರಮ್ ಮಾಲ್ ಕಡೆಗೆ ಹೋಗ್ತಿದ್ದೀವಿ. ಇಲ್ಲೇ ಹಿಂದೆನೇ madhu ಮನೆ ಇರೋದು, ಬಟ್ madhuನೇ ಇಲ್ಲ ಇವಾಗ. ಸರಿ, ಇವಾಗ ಹೋಗೋಣ. ಅಪ್ಪು ಇಲ್ಲೇ ವೆಯ್ಟ್ ಮಾಡೋಣವಾ, ಹೋಗೋಣವಾ? ಹಾ, ಹೋಗೋಣ. ಬರೀ ಚಾಕ್ಲೇಟ್ ತಿನ್ನು, ಚಾಕ್ಲೇಟ್ ತಿನ್ನು. ಹಾ, ಅಪ್ಪು ಅಪ್ಪು ಹಲೋ ಅಪ್ಪು. ಆ ಮಗನ್ ಜೊತೆ ಈ ಮಗ ಬೇರೆ ಆಟ ಆಡ್ತಾ ಇದೆ. ಅಪ್ಪು ಎಂಜಾಯ್. ವಿಶಾಲ್ಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ವುಮೆನ್ಸ್ ಡೇ ವಿಶ್ ಮಾಡಿದ್ರು, ರೋಸ್ ಕೊಟ್ರು. ಇನ್ನು ಸರಿ, ನಾವು ಹೋಗ್ಲಾ ಹಂಗಿದ್ರೆ? ಅಪ್ಪು, ಮೂವಿಗೆ ಹೋಗ್ತಿದೀವಿ ನಾವು, ಫಿಲಮ್ ನೋಡಕ್ ಹೋಗ್ತಾ ಇದೀವಿ. ಬಾಯ್ ಬಾಯ್ ಅಂತೆ.
ಅಲ್ಲಿ ಅಲ್ಲಿ ಸೈಡ್.
ಅಪ್ಪು, ಅಪ್ಪು ಡಾಲ್ ಬಂತು. ಅಪ್ಪು, ನಾನು ಎಲ್ಲಿದ್ದೀನಿ, ನಾನು ಏನು ಮಾಡ್ತಾ ಇದ್ದೀನಿ, ನಾನು ಏನು ನೋಡ್ತಾ ಇದ್ದೀನಿ? ಬಿರಿಯಾನಿ ಕಣ್ಮುಂದೆ ಐತೆ ಅಂತ ಬಿರಿಯಾನಿ ನೋಡ್ತಾ ಇದೀಯಾ? ಏನು ತಗೋತೀಯ ಅಪ್ಪು? ಓಯ್ ಅಪ್ಪು, ಬಿರಿಯಾನಿ ಇಲ್ಲೇ ಇರ್ಸ್ಬಿಟ್ಟು ಹೊಟ್ಟೋಗ್ಬಿಡ್ತೀನಿ, ಸರ್ವ್ ಮಾಡ್ಕೊಂಡಿರು. ಬಿರಿಯಾನಿ ಕೊಡ್ತಾರೆ ದಿನ. ಸರಿ ಬಾ, ಆರ್ಡರ್ ಮಾಡಾಯ್ತು. ಅಪ್ಪು ಬಿರಿಯಾನಿ ಲವರ್. ಏನ್ ಗೊತ್ತಾ ಗಾಯ್ಸ್, ಅವನು ಸ್ಯಾಟರ್ಡೆ ನಾನು ನಾನ್ ವೆಜ್ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಅವ್ನು ಬಿಟ್ಟಿರೋದು ಮಟನ್ ಮಾತ್ರ ಅಂತ ಸ್ಯಾಟರ್ಡೆ. ಹಾಯ್ಲಿ ಅಪ್ಪು. ಅಪ್ಪು ಮತ್ತೆ ನಮ್ರತ ಅವರು ಬಿರಿಯಾನಿ ತಗೊಂಡಿದ್ದಾರೆ. ನಮ್ದು ಎಗ್ ಬುರ್ಜಿ, ನಿತಿನ್ ಬ್ರೋ ಅವ್ರದ್ದು ಪಾಸ್ತಾ. ಚೋಟೋಸ್. ಅಪ್ಪು ಬಿರಿಯಾನಿ ಲವರ್ ಅಪ್ಪ. ಅಪ್ಪು, ನಾವು ಹೋಗೋದ್ ಮಂಡೇ ಇಲ್ಲಿಂದ. ಇಲ್ಲೇ ಸ್ಟೇ ಆಗ್ಬೇಕು ಮೈಸೂರಲ್ಲೇ. ಎಲ್ಲಿ ಸ್ಟೇ ಆಗದ? ಹಾ, ಊರ್ಗ್ ಹೋಗಂಗಿಲ್ಲ. ಒಡಕೆ ಹೊಸಳಿಗ, ಒಡಕೆ ಹೊಸಳಿಗೆ ಇರ್ಲಿ. 2 ಡೇಸ್ ಇಲ್ಲೇ ಇರೋಣ್ವಾ? ಯಾರ ಮನೇಲಿ ಇರೋಣ? ಮಧು ಅಕ್ಕ ಇಲ್ಲ, ನಿಮ್ ಮಧು ಅಕ್ಕ, ನಿಮ್ ಮಧು ಅಕ್ಕ ಟ್ರಿಪ್ಪಿಗೆ ಹೋಗಿದ್ದಾಳೆ.
ಹೇಳಿ.
ಏನ್ ಹೇಳಿ?
ನಾನೇ ಬ್ಲಾಗರ್, ನೀವು.
ನನಗೆ ಗಿಫ್ಟ್ ಕೊಡ್ತಿದ್ದಾರೆ ಇದನ್ನ.
ಗಿಫ್ಟ್ ಕೊಡ್ತಿದ್ದಾರೆ.
ಮೈಸೂರಿಗೆ ಬಂದು ಅಕ್ಕನ್ನ ಮರ್ತ್ಬಿಟ್ಟು ಹೆಂಗಿದ್ಯಾ? ಹಾ?
ಬರ್ತಿಲ್ಲ, ಯಾರು ಹೇಳಿದ್ರು ಬರ್ತಿಲ್ಲ?
ಅಕ್ಕ ಅಕ್ಕನ್ ಬದಲು ಇಲ್ಲಿ ತಂಗಿ ಬರ್ತಾರೆ ಅನ್ನೋ ಖುಷಿ ತಾನೇ? ಹಾ?
ಅಂತ ಖುಷಿಯಾಗಿರ್ಲಿ.
ರಾಮನಗರಕ್ಕೆ ನಾನು ಹೋಯ್ತಾ ಇದ್ದೀನಿ, ಮೈಸೂರಿಗೆ ನನ್ನ ತಂಗಿ ಕಳಿಸ್ತಾ ಇದ್ದೀನಿ. ಒಳ್ಳೆ ಬಿಸ್ನೆಸ್.
ಈ ಪ್ರಾಡಕ್ಟ್ ಮಾಡಿಸಿ.
ಇವಾಗ ನಾನು ನಮ್ಮ ಚಂದು ಅವ್ರ ಮನೆ ಗೃಹಪ್ರವೇಶಕ್ಕೆ ಏನು ಗಿಫ್ಟ್ ಕೊಡೋಕ್ಕಾಗಿರ್ಲಿಲ್ಲ. ಸೊ ಅವರು ಅವ್ರ ಮಗಳು ಬೇಗ ಫಾರಿನ್ಗೆ ಹೋಗ್ತಿದ್ಲು ಅಂತ ಬೇಗ ಗೃಹಪ್ರವೇಶ ಮಾಡಿಬಿಟ್ಟಿದ್ರು. ಹಾಗಾಗಿ ಇವಾಗ ಬೆಳ್ಳಿದು ಗಿಫ್ಟ್ ತಗೊಳ್ಳೋಣ ಅಂತ ನಮ್ಮ ಮನ್ಸರಿರೋ ಕಡೆ ಮೈಸೂರಿಗೆ ಬಂದಿದ್ದೀನಿ ನಾನು.
ಮೈಸೂರಿಗೆ ಬಂದಿದ್ದೀರಾ?
ಹಾಂ, ಇಷ್ಟೆಲ್ಲ ತಗೋತಾ ಇದ್ದೀನಿ ಅಂತ ಹೇಳೋಕ್ಕಾಗಲ್ಲ, ಇಷ್ಟು ಮಾತ್ರ ತಗೋತಾ ಇದ್ದೀನಿ ಅಲ್ವಾ?
ಅದಕ್ಕೆ ಬಂದಿದ್ದೀರಾ?
ಹಾಂ, ಹಾಫ್ ಅಂಡ್ ಹಾಫ್ ನನಗೆ ಅಂದ್ರೆ ಅರ್ಧಕ್ಕರ್ಧ. 50,000 ಇದ್ರೆ 25,000, 1 ಲಕ್ಷ ಇದ್ರೆ 50,000.
50,000, 50,000 ಕ್ಯಾಶ್, 50,000 ಬಾಕಿ ಫೋನ್ ಪೇ.
ಹಾಂ, ಓಕೆ, ನೀನು ಮಾಡ್ಕೋ ಅದನ್ನ, ನನಗೆ ಹೇಳ್ಬೇಡ. ಗೋಲ್ಡಲ್ಲಂತೂ ಕಲೆಕ್ಷನ್ಸ್ ಮಸ್ತಾಗೈತೆ. ಅದು ತಗೊಳ್ಳಿ, ಇದು ತಗೊಳ್ಳಿ, ಇದು ತಗೊಳ್ಳಿ, ಅದು ತಗೊಳ್ಳಿ ಅಂತ ಹೇಳೋದೇ ಆಯಿತು. ತಗೊಳ್ಳಿ ಅಥವಾ ಒಂದು ತಗೊಂಡೋಗಿ ಅಂತ ಹೇಳೋದೇ ಆಯ್ತು.
ಎಲ್ಲ ನಿಮಗೋಸ್ಕರ ತಗೊಂಡು ಹೋಗಿ ಅಂತಾನೆ ಇಟ್ಟಿದ್ಲು.
ಇದು ಮಾತ್ರ ಯಾವಾಗಲೂ ಹೇಳ್ತಾ ಇರೋದು ಇಲ್ಲ. ಇಟ್ಕೊಂಡು ನಮ್ಮ ಕಾರ್ನ ಇಲ್ಲಿಗೆ ತರ್ಸ್ಕೊಂಡಿದ್ದೀವಿ. ನಮ್ಮ ನಿತಿನ್ ಅಣ್ಣನ ಕರ್ಸ್ಬಿಟ್ಟು. ಸೊ ನೀಟಾಗೆ ವಾಶ್ ಮಾಡಿದ್ದಾರೆ ಅಂತ ಅನ್ನಿಸ್ತಿದೆ. ಸರ್ವಿಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅಣ್ಣ ಅವರು ಯಾವಾಗಲೂ ಬ್ಯುಸಿ ಫೋನಲ್ಲಿ. ನಮ್ಗೆ ಏನೋ ಕೊಟ್ಟರು ಗಿಫ್ಟ್ನ MS ಗೋಲ್ಡಲ್ಲಿ, ಬಟ್ ನಾನೇನು ಪರ್ಚೇಸ್ ಮಾಡಲಿಲ್ಲ ಗೈಸ್. ಹೋಗೋಣ. ಗೋಲ್ಡಿಂದ ಡೈರೆಕ್ಟ್ ಮುಗಿಸ್ಕೊಂಡು ರಮ್ಯಾ ಅಲಂಕಾರ ಡಿಸೈನರ್ ಹೌಸ್ ಅಲ್ವಾ, ಸೊ ಬೊಟಿಕ್ಸ್ ಓಪನ್ ಮಾಡಿದ್ದಾರೆ ಇವಾಗ. ನನ್ನ ಫ್ರೆಂಡ್ ಅವ್ರ ತಂಗಿನೇ ರಮ್ಯಾ ಅಂತ ಹೇಳಿ ಇವ್ರ ಹೆಸರು. ಆಯ್ ಮಾಡಿದಲ್ವಾ. ಸೊ ಅದು ಅಲ್ಲದೆ ಡ್ರೆಸ್ ಕೂಡ ಸೇಲ್ ಮಾಡ್ತಿದ್ದಾರೆ. ನಾನು ತುಂಬಾ ಇಷ್ಟ ಆಯ್ತು. ನಾನು ಒಂದ್ ನಾಲ್ಕೈದು, ಐದಲ್ಲ ಏಳೇ ತಗೊಂಡೆ ಅಂತ ಅನ್ಸುತ್ತೆ. ಮತ್ತೆ ರೆಂಟ್ಗೂ ಕೂಡ ಕೊಡ್ತಿದ್ದಾರೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಇವ್ರ ನಂಬರ್ನ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ಸೊ ಬಂದು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ರೆಂಟ್ಗೂ ಕೂಡ ಡ್ರೆಸ್ ಇದೆ, ತೋರ್ಸೋಣ. ಇದು ಲೊಕೇಶನ್ ಬಂದು ಬಸವನಗುಡಿ, ಮೈಸೂರಲ್ಲಿ ಇರೋದು ಅಲ್ವಾ? ಮೈಸೂರಲ್ಲಿ ಬಸವನಗುಡಿ ಹೆಬ್ಬಾಳ್ ರೋಡ್ ಅಂತ ಅಂತೆ. ನಂಗೂ ಗೊತ್ತಿಲ್ಲ, ಇವತ್ತೇ ಫಸ್ಟ್ ಬಂದಿರೋದು ನಾನು. ಮೈಸೂರಿಗೆ ಬರ್ತಿರ್ತೀನಿ, ಬಟ್ ಈ ರೋಡಿಗೆ ಇವತ್ತೇ ಫಸ್ಟ್ ಬಂದಿರೋದು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಬನ್ನಿ. ಬ್ಲೌಸಸ್ ಎಲ್ಲ ಸ್ಟಿಚಿಂಗ್ ಮಾಡ್ಕೊಡ್ತಾರೆ. ಮತ್ತೆ ಕಸ್ಟಮೈಸಿಂಗ್ ಕೂಡ ನೀವ್ ಯಾವ್ದನ್ನ ತೋರಿಸ್ತೀರಾ ಅದ್ರ ಪ್ರಕಾರ ನಿಮ್ಗೆ ಏನ್ ಬೇಕು ಡಿಸೈನ್ಸ್ ಅದೇ ಪ್ರಕಾರ ಮಾಡ್ಕೊಡ್ತಾರೆ. ಬಂದು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ನಮ್ ಶಾಪ್ ಮುಂದೆ ಏನೋ ಸುತ್ತಮುತ್ತ ಕೂಲರು, AC ಏನೇನೋ ಇಟ್ಕೊಂಡು ಮೇಳ ಮಾಡ್ತಿದ್ದಾರೆ. ಸೊ ಅದ್ರ ಬಗ್ಗೆ ಅಷ್ಟೊಂದ್ ನಂಗೆ ಡೀಟೇಲ್ಸ್ ಎಲ್ಲ ಗೊತ್ತಿಲ್ಲ. ಇಲ್ಲಿ ನಮ್ಮ ಅಣ್ಣವ್ರು ಇದ್ದಾರೆ. ಸಮ್ಮರ್ ನಡೀತಾ ಇರೋದ್ರಿಂದ ಈ ಮೇಳ ಮಾಡ್ತಾ ಇರೋದು.
ಇವಾಗ ಏನಂದ್ರೆ ನಾವು ಸಮ್ಮರ್ ಇರೋದ್ರಿಂದ ಬೇಸಿಗೆ ತುಂಬಾ ಜಾಸ್ತಿ ಸೆಕೆ ಇರುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಕೂಲರ್ಗೆ ಆಫರ್ಗಳು ಇಟ್ಟಿದ್ದೀವಿ. ಬೆಸ್ಟ್ ಪ್ರೈಸ್ ಅಲ್ಲಿ ಒಳ್ಳೆ ಕ್ವಾಲಿಟಿ ಬ್ರ್ಯಾಂಡೆಡ್ ಕೂಲರ್ಗಳು ನಮಗೆ ಸಿಗುತ್ತೆ. ಮತ್ತೆ ಒಂದು ಏನಾದ್ರೂ ಎರಡು ನೀವು ಕೂಲರ್ ತಗೊಂಡ್ರೆ ಒಂದು ಫ್ಯಾನ್ ಫ್ರೀ ಸಿಗುತ್ತೆ. ಬನ್ನಿ, ಬೇಗ ಬೇಗ ತಗೊಂಡ್ರಿ.
Bhuvan enterprises,
M road, Channapatna, near Drishti hospital ಹತ್ರ, ಬ್ಯಾಂಗ್ಳೂರ್ ಮೈಸೂರ್ ರೋಡ್ ಅಲ್ಲೇ ಇರೋದು ಅದು. ಬಂದು ವಿಸಿಟ್ ಮಾಡಿ. ಏನೇನೋ ಆಫರ್ಗಳು ನಡೀತಿದೆ. ಮತ್ತೆ ಬೇರೆದಕ್ಕೂ 50% ಆಫ್ ಇದೆ ಅಂತ ಹೇಳ್ತಿದ್ರು ನನ್ನ ಹಸ್ಬೆಂಡ್. ಶಾಪ್ ಬಗ್ಗೆ ಅಷ್ಟೊಂದು ಡೀಟೇಲ್ಸ್ ಎಲ್ಲ ಗೊತ್ತಿಲ್ಲ ನನಗೆ. ಎಷ್ಟು ಗೊತ್ತು ಅದ್ರ ಬಗ್ಗೆ ನಿಮ್ಗೆ ಡೀಟೇಲ್ಸ್ ನ ಕೊಡ್ತಾ ಇದ್ದೀನಿ. AC, cooler, fan ಇದೆಲ್ಲದಕ್ಕೂ 50% ಆಫರ್ ಇದೆ. ಬೇಗ ಬೇಗ ಬಂದು ತಗೊಂಡೋಗಿ, ಈ ಆಫರ್ ನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ.
ನಿತಿನ್ ಅಣ್ಣ ಹುಡ್ಗಿ ತರ ಬಟ್ಟೆ ಹಾಕೋತಿದ್ದಾರೆ. ಹಾಕೋತಿದ್ದೀರಾ?
ಅದಕ್ಕೆ ರೆಡಿ ಮಾಡ್ತಾ ಇದ್ದೀನಿ ಅಷ್ಟೇ.
ನಮ್ಮೂರು ದಾಸ್ಗಳಂತೆ ತಿರುಪತಿಯವರು, ಹಂಗಾಗಿ ಏನೇನೋ ಮಾಡಿಸ್ತಿದ್ದಾರೆ ಪೂಜೆನ. ಹಾಯ್ ಆಂಟಿ, ಅಕ್ಕ ಹಾಕ್ಸ್ಕೊಂಡ್ರಾ ಹಣೆಗೆ? ಸರಿ, ನಮ್ಮ ಮಮ್ಮಿಯವರು ಹಾಕ್ಸ್ಕೊಂಡಿದ್ದಾರೆ. ಆದಿಯವರೇ ನಮಸ್ಕಾರ. ಅಲ್ಲಿ ಬೀಳ್ಬಾರ್ದು, ಇಲ್ಲಿ ಬಂದು ಬೀಳ್ಬೇಕು. ಇಷ್ಟೇನಾ ಅತ್ತೆಗೆ ರೆಸ್ಪೆಕ್ಟ್? ಅಯ್ಯೋ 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 ಅಯ್ಯೋ.
ಓ ಆಂಟಿ, ಏನೇನ್ ಬೆಲ್ದನ ಕಾಯಿ ಆಂಟಿ ಎಲ್ಲಿ? ಅದೇನೋ ಇನ್ನೊಂದು ಹೇಳಿದ್ರಲ್ಲ.
ಅದ್ರೊಳಗಡೆನೆ ಐತೆ.
ಓ, ಹಂಗ
ಕಲ್ಸ್ಬೇಕಾ?
ಏನೇನೋ ಮಾಡ್ತಾರೆ. ಎಲ್ಲ ಮುರ್ಕೊ ಬರ್ಬೇಕಾ?
ಈ ದೇವಾಲಯದ ಅನ್ನದಾಸೋಹ ಭವನವು.
ನಾನಿವತ್ತು ನಮ್ಮ ಗೊಂಬೆ ನಾಡು ಚನ್ನಪಟ್ಟಣದಲ್ಲಿ ಗೊಂಬೆ ಸಿಗುವಂತ ಫುಡ್ಡೆಡ್ ಶಾಪಿಗೆ ಬಂದಿದ್ದೀನಿ. ಸೊ ಕೆಲವೊಂದು ಐಟಮ್ ತಗೊಂಡಿದ್ದೀನಿ ಆಲ್ರೆಡಿ, ಇನ್ನೂ ತಗೋತಾ ಇದ್ದೀನಿ. ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ವುಡ್ ಮೇಲೆ ಲವ್ ಆಗ್ಬಿಟ್ಟಿದೆ. ಸ್ವಲ್ಪ ವುಡ್ ಕಾನ್ಸೆಪ್ಟಲ್ಲೆಲ್ಲ ಮನೇಲಿ ಇಡೋಣ ಐಟಮ್ಸ್ನ ಅಂತ. ಚೆನ್ನಾಗೈತೆ ಪ್ಲೇಟ್ಸು, ಬೌಲ್ಸು ಒಂದಷ್ಟು ತಗೊಂಡಿದ್ದೀನಿ ನಾನು. ಪ್ಲೇಟು ತಗೊಂಡೆ, ಬೌಲ್ ತಗೊಂಡೆ, ಮತ್ತು ಇನ್ನೂ ಸುಮಾರು ತಗೋತಾ ಇದ್ದೀನಿ. ಇವಾಗ ನೋಡ್ತಾ ಇದ್ದೀನಿ. ಇದು ಒಂಥರ ಟ್ರೇ ಎಲ್ಲ ಚೆನ್ನಾಗೈತೆ, ಇಷ್ಟ ಆಯ್ತು ನನಗೆ. ಗೊಂಬೆಗಳಂತೂ ಸಖತ್ತಾಗೈತೆ. ಸೊ ಐಟಮ್ ಚೆನ್ನಾಗೈತೆ. ಆನೆ ನೋಡಿ, ನಮ್ಮ madhu ನೋಡ್ಬೇಕು ಆನೆ. ಬ್ಯೂಟಿಫುಲ್, ಸೋ ಎಲಿಗೆಂಟ್, ಅವಳಿಗೆ ಇಷ್ಟ ಆನೆ ಅಂದ್ರೆ. ಏನೇನೆಲ್ಲ ತಗೋತಾ ಇದ್ದೀನಿ ಅನ್ನೋದನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಹತ್ರ ತೋರಿಸ್ತೀನಿ. ಏನು ತಗೊಂಡೆ ಏನು ಅನ್ನೋದನ್ನ ಡೀಟೇಲ್ಸ್ ಕೂಡ ಕೊಡ್ತೀನಿ, ಎಲ್ಲಿ ನಮ್ಮ ಚನ್ನಪಟ್ಟಣದಲ್ಲಿ ಅಂತ. ಸೌಮ್ಯ ಅಲಂಕಾರ್ ಬ್ಯೂಟಿ ಝೋನ್ ಬಂದಿದ್ದೀನಿ ನಾನು ಇವತ್ತು ಸಲೂನಿಗೆ. ಸೊ ನಾನು ಏನೆಲ್ಲ ಸರ್ವಿಸ್ ತಗೊಂಡೆ ಅಂತಂದ್ರೆ ವ್ಯಾಕ್ಸು, ಐಬ್ರೋಸು, ಫೇಶಿಯಲ್. ಆಕ್ಚುಲಿ ನಾನು ಹೈಡ್ರಾ ಫೇಶಿಯಲ್ಗೆ ಅಂತ ಬಂದಿದ್ದು. ಸೊ ಗೆಸ್ಟ್ ಯಾರೋ ಬರ್ತಿದ್ದಾರೆ, 2 ಅವರ್ಸ್ ಆಗುತ್ತೆ ಅಂತ ಅಂದ್ರು ಹೈಡ್ರಾ ಫೇಶಿಯಲ್, ಹಂಗಾಗಿ ಲೇಟ್ ಆಗ್ಬಿಡುತ್ತೆ ಅಂತ ಹೇಳಿ ನಾರ್ಮಲ್ ಫೇಶಿಯಲ್ ಮಾಡ್ಕೊಂಡೆ. ಬಟ್ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಮಸಾಜ್ ಅಂತೂ ತುಂಬಾ ಚೆನ್ನಾಗಿ ಮಸಾಜ್ ಕೊಟ್ರು. ಫೇಶಿಯಲ್ ಎಲ್ಲ.
ಪೆಡಿಕ್ಯೂರ್, ಮೆನಿಕ್ಯೂರ್, ಬಾಡಿ ಪಾಲಿಶಿಂಗ್ ಇದೆ, ಬಾಡಿ ಆಯಿಲ್ ಮಸಾಜ್ ಇದೆ, ಎಲ್ಲ ತರ ಫೇಶಿಯಲ್.
ಎಲ್ಲಾ ತರ ಸರ್ವಿಸ್ ಅವೈಲೇಬಲ್ ಇದೆ. ನೀವು ಬಂದು ವಿಸಿಟ್ ಮಾಡಿ. ಇದು ರಾಮನಗರದಲ್ಲಿ ಇರೋದು. ಲಾಸ್ಟ್ ಟೈಮ್ ಕನ್ಫ್ಯೂಸ್ ಆಗಿದ್ದೀರಾ ಲೊಕೇಶನ್ ಎಲ್ಲಿ ಅಂತ ಗೊತ್ತಾಗಿಲ್ಲ ಅಂತ, MG road, railway station ಹೋಗೋ ರೋಡ್ ಅಲ್ಲಿ. ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀನಿ, ಒಂದ್ಸಲ ಕಾಲ್ ಮಾಡ್ಕೊಂಡ್ ಬನ್ನಿ. ಸರ್ವಿಸ್ ಅಂತೂ ತುಂಬಾ ಚೆನ್ನಾಗಿದೆ. ನಂಗಂತೂ ಪಾರ್ಕಿಂಗು ಕೂಡ ಅವೈಲೇಬಲ್ ಇದೆ. ಸೊ ಬಂದು ಒಂದ್ಸಲ ವಿಸಿಟ್ ಮಾಡಿ. ತುಂಬಾ ತುಂಬಾ ಚೆನ್ನಾಗಿ ಇಷ್ಟ ಆಯ್ತು ನಂಗಂತೂ ಸರ್ವಿಸ್. Thank you. ನಮ್ಮ ಅಪ್ಪು ಅವರು ಹೇಳ ಎಕ್ಸಾಮ್ ಇಟ್ಕೊಂಡು ಕ್ರಿಕೆಟ್ ಆಡ್ತಿದ್ದಾರೆ ಇಲ್ಲಿ ಗಾಯ್ಸ್.
ಗಾರ್ಡನ್ನೇ ಕ್ರಿಕೆಟ್ ಟೀಮ್ ಮಾಡ್ಕೊಂಡು ಇಲ್ಲಿ ಕ್ರಿಕೆಟ್ ಆಡ್ತಿದ್ದಾರೆ. ಕ್ರಿಕೆಟ್ ಅಪ್ಪು ಔಟ್ ಹೋಯ್ತು.